Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಬೆಂಗಳೂರಿನಲ್ಲಿ ಸಂಭವಿಸಿದಂತಹ ಮತ್ತೊಂದು ದುರಂತ ನಿಮಗೆಲ್ಲರೂ ಕೂಡ ನೆನಪಿದೆ, ಚಿನ್ನಸ್ವಾಮಿ ಕಾಲ್ತುಳಿತದ ಕೇಸ್. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರಕ್ಕೆ ವರದಿ ಕೂಡ ಸಲ್ಲಿಕೆಯಾಗಿದೆ. ಸಿಂಗಲ್ ಮ್ಯಾನ್ ಕಮಿಷನ್ ಏನು ಮಾಡಿದ್ರಲ್ಲ, ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ಮಾಡಿದಂತಹ ಒಂದು ಕಮಿಷನ್, ಸೊ ರಿಪೋರ್ಟ್ ಕೊಟ್ಟಿದ್ದಾರೆ. ಈಗ R C B, D N A ಮತ್ತು K C A ಈ ಮೂರು ಸಂಸ್ಥೆಗಳೇ ಕಾರಣ ಅಂತ ಹೇಳಿ ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ಅವರ ವರದಿಯಲ್ಲಿ ಬಹಿರಂಗವಾಗಿದೆ. ಗುಪ್ತಚರ ಇಲಾಖೆ ಮತ್ತು ಪೊಲೀಸರ ವೈಫಲ್ಯವನ್ನು ಕೂಡ ಈ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ಅವರ ಏಕವ್ಯಕ್ತಿಯ ಒಂದು ಸಮಿತಿಯನ್ನು ಏನು ರಚನೆ ಮಾಡಲಾಗಿತ್ತು, C M Siddaramaiah ಅವರು ಅದನ್ನು ಏನು ರಚನೆ ಮಾಡಿ ಆದೇಶವನ್ನು ಕೊಟ್ಟಿದ್ರು, ಒಂದು ವರದಿಯನ್ನು ಸಲ್ಲಿಸಿ ಅಂತ ಹೇಳಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ವರದಿ ಕೂಡ ಸಿದ್ಧವಾಗಿದೆ, ಅದನ್ನು ಸಿ ಎಂಗೂ ಕೂಡ ಅದನ್ನು ಸಲ್ಲಿಸಿದ್ದಾರೆ ಈಗ ವರದಿಯನ್ನು. ಈ ವರದಿಯಲ್ಲಿ ಹೇಳಿರುವಂತಹ ಅಂಶಗಳು ಅಂದರೆ ಸರ್ಕಾರದ ಪಾತ್ರ ಇದರಲ್ಲಿ ಎಲ್ಲೂ ಕೂಡ ಇಲ್ಲ. ಇದರಲ್ಲಿ ಏನಿದ್ರು ಕೂಡ ಈ ಮೂರು ಸಂಸ್ಥೆಗಳು K S C A, R C B ಮತ್ತು D N A ಆ ಒಂದು ಇವೆಂಟನ್ನು ಮ್ಯಾನೇಜ್ ಮಾಡ್ತಾ ಇದ್ದಂಥ ಒಂದು ಸಂಸ್ಥೆ. ಸೊ ಈ ಮೂರು ಸಂಸ್ಥೆಗಳೇ ಕಾರಣ ಅನ್ನುವಂಥದ್ದನ್ನು ಹೇಳಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ಅಂಶಗಳು ಬಯಲಾಗಿವೆ. I P L final ಪಂದ್ಯ ಮುಗಿದ ಮರುದಿನವೇ ಆಯೋಜನೆ ಮಾಡಬೇಕು ಕಾರ್ಯಕ್ರಮ ಅನ್ನುವಂಥದ್ದಿತ್ತು. ವಿಜಯೋತ್ಸವ ಆಯೋಜನೆ ಬಗ್ಗೆ ವರದಿಯಲ್ಲೂ ಕೂಡ ಅದನ್ನ ಉಲ್ಲೇಖ ಮಾಡಿದ್ದಾರೆ. ವಿಜಯೋತ್ಸವದ ಪೂರ್ಣ ತಯಾರಿಗೆ ಅವಕಾಶನೇ ಕೊಡಲಿಲ್ಲ ಇವರು. ಸೊ ಪೂರ್ವ ತಯಾರಿಗೆ ಪೊಲೀಸರಿಗೆ ಅವಕಾಶನೇ ಸಿಗಲಿಲ್ಲ. ಸೊ ಹಾಗಾಗಿ ನಿರೀಕ್ಷೆಗೂ ಮೀರಿದಂತೆ ಆರ್ ಸಿ ಬಿ ಅಭಿಮಾನಿಗಳು ಕೂಡ ಬಂದರು. ಸೊ ಹಾಗಾಗಿ ಒಂದು ದುರಂತ ಸಂಭವಿಸಿದೆ ಅನ್ನುವಂಥದ್ದನ್ನ ಕೂಡ ಈ ವರದಿಯಲ್ಲಿ ಹೇಳಿದೆ. ಸಿ ಎಂಗೆ ಸಲ್ಲಿಸಿರುವಂತಹ ವರದಿಯಲ್ಲಿ ಕೆಲವೊಂದಷ್ಟು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ಗಳನ್ನು ಹಾಕಲಾಗಿದೆ. ಹೇಗಾಯಿತು ಈ ಒಂದು ದುರಂತ, ಏನು ಕಾರಣ? ಈಗ ಅಫ್ಕೋರ್ಸ್ ಈ ಮೂರು ಜನರು ಕಾರಣ ಅನ್ನುವಂಥದ್ದನ್ನ ಈ ವರದಿಯಲ್ಲಿ ಹೇಳ್ತಾ ಇರುವಂಥದ್ರ ಜೊತೆ ಜೊತೆಗೇನೆ ಹೇಗೆ ಇಲ್ಲಿ ಗುಪ್ತಚರ ಮತ್ತೆ ಪೊಲೀಸರು ಕೂಡ ವೈಫಲ್ಯತೆಯನ್ನು ಅನುಭವಿಸಿದ್ರು ಅಂತ ವರದಿಯಲ್ಲಿ ಮತ್ತಷ್ಟು ಅಂಶಗಳು ಬಯಲಾಗಿವೆ. ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ವರದಿಯಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಈ ಕಾಲ್ ತುಳಿತಕ್ಕೆ R C B, D N A ಮತ್ತು ಕೆ ಸಿ ಎ ನೇರ ನೇರ ಹೊಣೆ ಆಗ್ತಾರೆ ಅನ್ನುವಂಥದ್ದು. ಆರ್ ಸಿ ಬಿ ಮತ್ತು ಪೊಲೀಸರೇ ಇದಕ್ಕೆ ನೇರ ಹೊಣೆ ಅನ್ನುವಂಥದ್ದನ್ನ ವರದಿಯಲ್ಲಿ ಹೇಳಿದೆ. ಕಾರ್ಯಕ್ರಮ ಅಸಾಧ್ಯ ಅಂತ ಗೊತ್ತಿದ್ರೂ ಕೂಡ ಯಾಕೆ ಆಯೋಜನೆ ಮಾಡಿದ್ರು? ಎಲ್ಲರೂ ಕೂಡ ಶಾಮೀಲಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸ್ಥಳದಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಸಮರ್ಪಕವಾಗಿ ಮಾಡಿರಲಿಲ್ಲ. ಸೊ ಹಾಗಾಗಿ ಕ್ರೀಡಾಂಗಣದ ಒಳಗೆ ಇದ್ದಿದ್ದು ಕೇವಲ ಎಪ್ಪತ್ತೊಂಬತ್ತು ಪೊಲೀಸರು ಮಾತ್ರ. ನೋಡಿ, ಇದು ಸ್ಫೋಟಕವಾದಂಥ ವಿಚಾರ. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ, ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರ ನಿಯೋಜನೆ ಆಗಿತ್ತು ಅನ್ನುವಂಥದ್ದನ್ನ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ. ಬಟ್ ವರದಿಯಲ್ಲಿ ಮೈಕಲ್ ಡಿ ಕುನ್ಹಾ ಅವರ ವರದಿಯಲ್ಲಿ ಹೇಳ್ತಾ ಇರೋದು, ಒಳಗಡೆ ಕ್ರೀಡಾಂಗಣದ ಒಳಗಡೆ ಇದ್ದಿದ್ದು ಎಪ್ಪತ್ತೊಂಬತ್ತು ಜನ ಪೊಲೀಸರು. ಸೊ ಈ ಎಪ್ಪತ್ತೊಂಬತ್ತು ಜನ ಪೊಲೀಸರು ಬಂದಂತಹ ಸಾವಿರಾರು ಸಂಖ್ಯೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಂತಹ ನುಗ್ಗಿದಂತಹ ಅಭಿಮಾನಿಗಳನ್ನ ತಡೆಯೋದಕ್ಕೆ ಹೇಗೆ ಸಾಧ್ಯ? ಹೊರಗಡೆ ಪೊಲೀಸರು ಇರಲಿಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲಿಲ್ಲ. ಸೊ ಸಂಜೆ ಮೂರು ಇಪ್ಪತ್ತೈದಕ್ಕೆ ಕಾಲ್ ತುಳಿತ ಆಗಿದೆ. ಕಮಿಷನರ್ಗೆನೆ ಮಾಹಿತಿ ಇಲ್ಲ. ಸಂಜೆ ಐದು ಮೂವತ್ತರವರೆಗೆ ಕಮಿಷನರ್ಗೆ ಮಾಹಿತಿನೇ ಕೊಟ್ಟಿಲ್ಲ ಇವರು. ಸಂಜೆ ನಾಲ್ಕು ಗಂಟೆಗೆ ಜಂಟಿ ಪೊಲೀಸ್ ಆಯುಕ್ತರು ಅಲ್ಲಿಗೆ ಹೋಗಿ ಭೇಟಿಯನ್ನು ಕೊಟ್ಟು ಬರ್ತಾರೆ. ಬಿಟ್ರೆ ಮೂರು ಇಪ್ಪತ್ತೈದಕ್ಕೆ ಫಸ್ಟ್ ಸ್ಟ್ಯಾಂಪೇಡ್ ಶುರುವಾದರೂ ಕೂಡ ಐದೂವರೆ ತನಕ ಯಾಕೆ ಮಾಹಿತಿಯನ್ನು ಕೊಟ್ಟಿಲ್ಲ ಅನ್ನುವಂಥದ್ದು ಕೂಡ ಈಗ ಕೇಳುವಂತ ಪ್ರಶ್ನೆ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಹರೀಶ್ ನೀಡ್ತಾರೆ. ಹರೀಶ್, ಈಗ ಮೈಕಲ್ ಡಿ ಕುನ್ಹಾ ಅವರು ಕೊಟ್ಟಿರುವಂತಹ ವರದಿ, ಇದರಲ್ಲಿರುವಂತಹ ಕೆಲವೊಂದಷ್ಟು ಸ್ಫೋಟಕ ವಿಚಾರಗಳನ್ನ ನಾವಿಲ್ಲಿ ನೋಡ್ತಾ ಇದ್ವಿ ಹರೀಶ್. ಸೊ ಹಾಗಾಗಿ ಈಗ ಮೂರು ಸಂಸ್ಥೆಗಳೇನಿದೆ ಅದರ ಮೇಲೆ ನೇರ ನೇರ ಆರೋಪಗಳನ್ನ ಮಾಡಿದ್ದಾರೆ, ಜೊತೆಗೆ ಪೊಲೀಸರ ಮೇಲೂ ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿ ಪೊಲೀಸರ ಬಗ್ಗೆ ನಾವು ಹೇಳೋದಾದ್ರೆ ಆದ್ರೆ ಹಿಂದಿನ ರಾತ್ರಿನೂ ಕೂಡ ಅವರ ಪಾಪ ವಿನ್ನಿಂಗ್ ಸೆಲೆಬ್ರೇಷನ್ ಅಲ್ಲಿ ಅವರೇ ಬಂದೋಬಸ್ತನ್ನ ಕೊಡಬೇಕಾಯ್ತು. ಇನ್ನೊಂದ್ ಕಡೆ ವಿಧಾನಸೌಧದಲ್ಲಿ ನಡೆದಂತಹ ಕಾರ್ಯಕ್ರಮ ಅಲ್ಲಿಗೂ ಕೂಡ ಅವರೇ ಬಂದೋಬಸ್ತನ್ನ ಕೊಡಬೇಕಾಯ್ತು. ಸೊ ಹಾಗಾಗಿ ನಮಗೆ ಆಗೋದಿಲ್ಲ ಅನ್ನುವಂಥದ್ದನ್ನು ಹೇಳಿದ್ರೂ ಕೂಡ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು ಬಹಳವಾಗಿ ತಪ್ಪಾಗಿದೆ ಇಲ್ಲಿ ಅನ್ನುವಂಥದ್ದು ಪ್ರಮುಖವಾದಂತಹ ಅಂಶ. ಅದನ್ನೇ ಬಹುಶಃ ವರದಿಯಲ್ಲೂ ಕೂಡ ಹೇಳಿದೆ ಅಂತ ಅನ್ಸುತ್ತೆ ಹರೀಶ್.
ಆ ಹೌದು ರೆಹಮಾನ್, ಜೂನ್ ಮೂರನೇ ತಾರೀಕು R C B I P L final match ಅಲ್ಲಿ ವಿನ್ ಆಗುತ್ತೆ. ಅವತ್ತು ಬೆಂಗಳೂರಿನಾದ್ಯಂತ ಮತ್ತೆ ಇಡೀ ರಾಜ್ಯಾದ್ಯಂತ ಸಂಭ್ರಮಾಚರಣೆ ಇರುತ್ತೆ. ಮುಖ್ಯವಾಗಿ ನಾಲ್ಕನೇ ತಾರೀಕಿಗೆ ವಿಜಯೋತ್ಸವವನ್ನ ಬೆಂಗಳೂರಿನಲ್ಲಿ ಇಟ್ಕೊಳ್ತಾರೆ. ಅಂದ್ರೆ ಮೆರವಣಿಗೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡಿದ್ರು ಕೂಡ ಮೆರವಣಿಗೆ ಮಾಡ್ಲಿಕ್ಕೆ ಬೇಡ ಅನ್ನುವಂಥದ್ದನ್ನ ಗೃಹ ಇಲಾಖೆ ಹೇಳುತ್ತೆ. ನಂತರ ಕೆ ಎಸ್ ಸಿ ಎ ಕ್ರೀಡಾಂಗಣದಲ್ಲಿ ಅಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿಯೇ ಈ ಒಂದು ವಿಜಯೋತ್ಸವನ ಮಾಡಬೇಕು ಅನ್ನುವಂಥ ಪ್ಲಾನ್ ಮಾಡಲಾಗುತ್ತೆ. ಈ ಮೈಕಲ್ ಡಿ ಕುನ್ಹಾ ಅವರು ಬೆಂಗಳೂರಿನ ಕಾಲ್ತುಳಿತ ಸಂಬಂಧ ಏನು ಕಾಲ್ತುಳಿತ ದುರಂತ ಸಂಭವಿಸಿತ್ತು, ಇದರ ಬಗ್ಗೆ ವರದಿಯನ್ನ ಕೊಟ್ಟಿರುವಂತಹದ್ದು. ವರದಿಯಲ್ಲಿ ಅನೇಕ ಅಂಶಗಳೀಗ ಬಹಿರಂಗ ಆಗ್ತಾ ಇದೆ. ಬಹು ಮುಖ್ಯವಾಗಿ ಅನೇಕ ಅಂಶಗಳನ್ನ ಅಲ್ಲಿ ಉಲ್ಲೇಖವನ್ನ ಮಾಡಿರುವಂತಹದ್ದು. ಈ ಕಾಲ್ತುಳಿತ ದುರಂತ ಸಂಭವಿಸಲಿಕ್ಕೆ ಕಾರಣ ಏನು ಅನ್ನುವಂತಹ ಮೂಲ ಅಂಶಗಳ ಬಗ್ಗೆ ಈಗ ವರದಿಯನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಕೆ ಎಸ್ ಸಿ ಆಗಿರ್ಬೋದು, ಆರ್ ಸಿ ಬಿ ಮತ್ತೆ ಆಯೋಜಕರಾದಂತಹ DNA ಈ ಮೂರು ಸಂಸ್ಥೆಗಳು ಕೂಡ ಕಾರಣ ಆಗ್ತವೆ. ತರಾತುರಿಯಲ್ಲಿ ಈ ಒಂದು ವಿಜಯೋತ್ಸವವನ್ನ ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ಮಾಡಿದ್ರು. ಮತ್ತೆ ಸರ್ಕಾರ ಹಾಗೂ ಪೊಲೀಸರ ಜೊತೆಗೆ ಯಾವುದೇ ರೀತಿಯಾದಂತಹ ಕಮ್ಯುನಿಕೇಶನ್ ಸರಿಯಾಗಿರ್ಲಿಲ್ಲ ಅನ್ನುವಂಥದ್ದನ್ನು ಕೂಡ ಅವ್ರು ಹೇಳ್ತಾರೆ. ಜೊತೆಗೆ ಆ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಸಾಕಷ್ಟು ಪೊಲೀಸ್ ಬಿಗಿ ಭದ್ರತೆ ಕೂಡ ಇರಲಿಲ್ಲ. ಕ್ರೀಡಾಂಗಣದ ಒಳಗೆ ಕೇವಲ ಎಪ್ಪತ್ತೊಂಬತ್ತು ಪೊಲೀಸರು ಮಾತ್ರ ಇದ್ರು. ಆದ್ರೆ ಕ್ರೀಡಾಂಗಣದ ಹೊರಗೆ ಅಂದ್ರೆ ಜನರನ್ನ ನಿಯಂತ್ರಣ ಮಾಡ್ಲಿಕ್ಕೆ ಲಕ್ಷಾಂತರ ಜನರು ಏನು ಅವತ್ತು ಹರಿದು ಬಂದಿದ್ರು, ಆ ಜನರನ್ನ ನಿಯಂತ್ರಣ ಮಾಡೋದಿಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಗಡೆ ಯಾವುದೇ ರೀತಿಯಾದಂತಹ ಪೊಲೀಸ್ ಇರಲಿಲ್ಲ ಅನ್ನುವಂತಹದ್ದು. ಜೊತೆಗೆ ಆಂಬುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಈಗ ಐದಾರು ಲಕ್ಷ ಜನ ಸೇರ್ತಾರೆ ಅಂತಂದ್ರೆ ಆಂಬುಲೆನ್ಸ್ ವ್ಯವಸ್ಥೆ ಇರಬೇಕಾಗುತ್ತೆ, ಸೂಕ್ತ ಭದ್ರತೆ ಇರಬೇಕಾಗುತ್ತೆ, ಮತ್ತೆ ಜನರು ಯಾವ ಕಡೆ ಹೋಗಿ ಎಲ್ಲಿ ಎಂಟ್ರಿ ಪಡಿಬೇಕು ಅನ್ನುವಂತಹ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಯಾವುದೇ ವ್ಯವಸ್ಥೆಯನ್ನು ಕೂಡ ಪೊಲೀಸರು ಮಾಡ್ಕೊಳ್ಳಿಲ್ಲ ಅನ್ನುವಂತಹದ್ದು. ಮೂರು ಇಪ್ಪತ್ತೈದಕ್ಕೆ ಕಾಲ್ತುಳಿತ ಸಂಭವಿಸಿದ್ರು ಕೂಡ ಐದು ಮೂವತ್ತರವರೆಗೆ, ಸಂಜೆ ಐದು ಮೂವತ್ತರವರೆಗೂ ಕೂಡ ಪೊಲೀಸ್ ಕಮಿಷನರ್ಗೆ ಈ ಒಂದು ಮಾಹಿತಿಯೇ ಇರಲಿಲ್ಲ. ಕಾಲ್ತುಳಿತ ಸಂಭವಿಸಿದೆ ಅನ್ನುವಂತಹ ಮಾಹಿತಿಯೇ ಇರಲಿಲ್ಲ. ಪೊಲೀಸ್ ಕಮಿಷ ಕಮಿಷನರ್ಗೆ ಮಾಹಿತಿ ಇರಲಿಲ್ಲ ಅಂತಂದ್ರೆ ಸರ್ಕಾರದ ಯಾವುದೇ ಪ್ರತಿನಿಧಿಗಳಿಗೂ ಕೂಡ ಅಲ್ಲಿ ಮಾಹಿತಿ ಹೋಗಿಲ್ಲ ಅನ್ನುವಂಥದ್ದೇ ಅರ್ಥ ಆಗುತ್ತೆ. ಯಾಕಂದ್ರೆ ಒಂದ್ ಕಡೆ ವಿಧಾನಸೌಧದಲ್ಲೂ ಕೂಡ ಕಾರ್ಯಕ್ರಮ ನಡೀತಾ ಇತ್ತು, ಅಲ್ಲಿ ಸಿ ಎಂ ಇದ್ರು, ಡಿ ಸಿ ಎಂ ಇದ್ರು, ಇಡೀ ಸರ್ಕಾರದ ಅನೇಕ ಪ್ರತಿನಿಧಿಗಳು ಅಲ್ಲಿದ್ರು, ಮತ್ತೆ ಮುಖ್ಯ ಕಾರ್ಯದರ್ಶಿಗಳು ಕೂಡ ಅಲ್ಲಿದ್ರು. ಯಾರಿಗೂ ಕೂಡ ಆ ಮಾಹಿತಿಯೇ ತಲುಪಿಲ್ಲ ಅನ್ನುವಂತಹದ್ದು ಈ ಮೈಕಲ್ ಡಿ ಕುನ್ಹಾ ಅವರ ವರದಿಯಲ್ಲಿ ಬಹಿರಂಗ ಆಗಿರುವಂತಹದ್ದು.
ಎಸ್,
ಮುಖ್ಯವಾಗಿ ಒಂದ್ ಕಡೆ ಗುಪ್ತಚರ ಇಲಾಖೆ ವೈಫಲ್ಯ ಮತ್ತೆ ಪೊಲೀಸರ ವೈಫಲ್ಯ ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದನ್ನ ಈ ಒಂದು ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ.
ರೈಟ್,
ಮತ್ತೆ ಆರ್ ಸಿ ಬಿ ಕೂಡ ಆತುರಾತುರವಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡಲೇಬೇಕು ಅನ್ನುವಂತಹದನ್ನ ಯೋಚನೆಯನ್ನ ಮಾಡಿತ್ತು. DNA ಕೂಡ ಇದೇ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿತ್ತು. ಮತ್ತೆ ಅದಕ್ಕೆ ಜೊತೆಗೆ KSCA ಕೂಡ ಜೊತೆಗೆ ಸಾಥನ್ನ ನೀಡಿದ್ರು. ಮತ್ತೆ ಯಾವುದೇ ರೀತಿಯಾದಂತಹ ಪೂರ್ವ ತಯಾರಿ ಇಲ್ಲದೆ ಇದೊಂದು ಪ್ಲಾನ್ ಅನ್ನ ರೂಪಿಸಲಾಯಿತು. ಮತ್ತೆ ಪೊಲೀಸರು ಕೂಡ ಅಂದ್ರೆ ಜೂನ್ ಮೂರನೇ ತಾರೀಕು ಇಡೀ ರಾತ್ರಿ ಸಂಭ್ರಮಾಚರಣೆ ನಡೆಯುತ್ತೆ, ಅಲ್ಲಿ ಕಾರ್ಯನಿರತರಾಗಿದ್ರು ಪೊಲೀಸರು.
Okay
ಮತ್ತೆ ಮರುದಿನವೇ ಮತ್ತೆ ಅದೇ ಅದೇ ಉತ್ಸಾಹದಲ್ಲಿ ಪೊಲೀಸರುಗಳು ಕೂಡ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತೆ ಕ್ರೀಡಾಂಗಣದ ಒಳಗೆ ಕೇವಲ ಎಪ್ಪತ್ತೊಂಬತ್ತು ಪೊಲೀಸರಿದ್ರು, ಆದ್ರೆ ಕ್ರೀಡಾಂಗಣದ ಹೊರಗೆ ಪೋ ಹೊರಗೆ ಪೊಲೀಸರೇ ಇರಲಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
okay Harish,
ಜೊತೆಗೆ ಪೊಲೀಸ್ ಕಮಿಷನರ್ಗೂ ಕೂಡ ಯಾವುದೇ ರೀತಿಯಾದಂತಹ ಸ್ಪಷ್ಟ ಮಾಹಿತಿ ಇರಲಿಲ್ಲ, ಎರಡು ಮೂರು ಗಂಟೆಗಳ ಕಾಲ ಈ ಮಾಹಿತಿಯೇ ಇರಲಿಲ್ಲ ಅನ್ನುವಂಥ ಸ್ಫೋಟಕ ವರದಿ ಈಗ ಬಹಿರಂಗ ಆಗಿರುವಂತಹದ್ದು.
yes, thank you Harish.
Rahman.